are already there like as and they na one and one and a half year back and there are like you know multiple uh, uh, projects like already uh, we went forward so gotiro prakara people media is not people media it's a people media factory so we go with the factory model in the sense nam company bandu just seven years old and we've already 50 will mark so all like in the sense like forty three movies got released, seven movies are under production, and another twenty to twenty five movies are in pre production and uh, varied stages. I think the cinema. sir? How is it? <laughs> sir it's in the process, sir like actually like you know, uh, story or like you know, they need to agree. But thought is there, even they are willing to do it's ಸ್ಟಿಲ್ ಲೈಕ್ ಯು ನೋ ಹ್ಯಾವ್ ಟು ಗೋ ಫಾರ್ವರ್ಡ್ ಇಂಟ್ರೊಡಕ್ಷನ್ ಸರ್ ಸದ್ಯಕ್ಕೆ ಇವಾಗ ಶಿವಣ್ಣನ ಜೊತೆ ಒಂದಾಗಿದೆ ಧ್ರುವ ಸರ್ಜವ್ರದು ಶ್ರೀಮುರಳಿ ಅವ್ರದು ದರ್ಶನ್ ಅವ್ರದ್ದು ಮಾತುಕತೆ ನಡೀತಾ ಇದೆ ಸೊ ಇವಾಗಂತೂ ಸದ್ಯಕ್ಕೆ ಇರೋದು ಇದು ಐ ಡೋಂಟ್ ನೋ ಲೈಕ್ ಯು ನೋ ಹೌ ವೆಲ್ಸ್ ಲೈಕ್ ಇಟ್ ವಿಲ್ ಟೇಕ್ ಇಟ್ ಫಾರ್ವರ್ಡ್ ಅಂತ ಅಂದರೆ ಹೌದು ಸರ್ ಸರ್ ಡೆಫಿನೆಟ್ಲಿ ಸರ್ ಇದು ಆ್ಯಕ್ಚುಲಿ ಮೈ ಬ್ರದರ್ ಗೇವ್ ಇಟ್ ಟು ಅಸ್ ಆಸ್ ಅ ಚಾಲೆಂಜ್ ಓಕೆ ಈ ಸಿನಿಮಾನ ಯಾವ ರೀತಿ ನೀವು ಮಾಡ್ಬೋದು ಇಟ್ಸ್ ನಾಟ್ ಫಾರ್ ಕನ್ನಡ ಆರ್ ತೆಲುಗು ಫಾರ್ ಎನಿ ಫಿಲಿಮ್ ಫಾರ್ ದಟ್ ಮ್ಯಾಟರ್ ಹೌ ಕ್ಯಾನ್ ಯು ಮೇಕ್ ಎ ಮೂವಿ ಒಂದು ಪ್ರೊಡಕ್ಷನ್ ಸೈಡಿಂದ ಇರ್ಬೋದು ಒಂದು ಸ್ಟೋರಿ ಸೈಡಿಂದ ಇರ್ಬೋದು ಲೈಕ್ ವೇರಿಡ್ ಆಸ್ಪೆಕ್ಟ್ಸ್ ಆಫ್ ಇಟ್ ವಿ ನೀಡ್ ಟು ಟೇಕ್ ಇಟ್ ಆಸ್ ಲೈಕ್ ಯು ನೋ ಒಂದು ಡೆಡಿಕೇಶನಿಂದ ಒಂದು ಲೈಕ್ ಯು ನೋ ಯುಫ್ ಯು ಸ್ಟಾರ್ಟ್ ವಾಕಿಂಗ್ ಫ್ರಮ್ ದ ರೂಟ್ ಆಫ್ ಇಟ್ ಯು ನೋ ಇಟ್ಸ್ ಆಲ್ವೇಸ್ ಸೇಸ್ ದಟ್ ಲೈಕ್ ಯು ನೋ ನಾವು ಒಂದು ಇಪ್ಪತ್ತು ಕೋಟಿ ಅಂತ ಹಾಕ್ಕೊಂಡು ಹೋದ್ವಿ ನಲ್ವತ್ತು ಕೋಟಿ ಹಾಗೋಗಿದೆ ಹೇಗಾಯಿತು ಆಗಲ್ಲ ತಾನೆ ಅದಕ್ಕೆ ಸಾಧ್ಯ ಇಲ್ಲ ಇಟ್ಸ್ ನಥಿಂಗ್ ಬಟ್ ಪ್ಲಾನಿಂಗ್ ಇಸ್ ನಾಟ್ ಕರೆಕ್ಟ್ ಆರ್ ಕೋಪ್ರೇಷನ್ ಇಸ್ ನಾಟ್ ದರ್ ಲೈಕ್ ಯು ನೋ ಮೆನಿ ಆಸ್ಪೆಕ್ಟ್ಸ್ ಆಗಲ್ಲ ಸೊ ಅಂಥದ್ದು ಏನೂ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಕೈ ಸೇರಿಸಿದ್ರೆ ಏನು ಮಾಡ್ಬೋದು ಅನ್ನೋದಕ್ಕೆ ದಿಸ್ ಇಸ್ ಒನ್ ಆಫ್ ದ ಮೂವಿ ಫರಸ್ಸು